ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2009 ಮಾಡಲು ಒಂದು Toyota innova ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಆಮೇಲೆ ಇನ್ನು ಯೂಟ್ಯೂಬಲ್ಲಿ ಮತ್ತು ಬಿಟ್ಟು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Toyota innova car ಅಲ್ವಾ?
Innova car 2.5.
2.5 ಯಾವ ವರ್ಷನು? ಜಿ ವರ್ಷನಾ, ವಿ ವರ್ಷನಾ?
G version, G version.
Okay, owner ಎಷ್ಟು ಸರ್?
ಆಮೇಲೆ 2009 ಮಾಡಲು.
ಹ್ಞೂ.
FC ಆಗಿದೆ, 29ರ ತನಕ FC ಇದೆ.
ಓಕೆ.
ಇನ್ಸೂರೆನ್ಸ್ ಇಂದ 2 ತಿಂಗಳಿದೆ.
ಓಕೆ.
ಫಸ್ಟ್ ಪಾರ್ಟ್ ಇನ್ಸೂರೆನ್ಸ್ 11,000 ಚಿಲ್ಲರೆ.
ಹ್ಞೂ.
ಗಾಡಿ ಕೆಲಸ ಎಲ್ಲ ಅಪ್ ಟು ಡೇಟ್ ಆಗಿದೆ ಸರ್. ಆಯಿಲ್ ಚೇಂಜು, ಆಮೇಲೆ ಗ್ಲಾಸ್ಗಳೆಲ್ಲ ಚೇಂಜ್ ಮಾಡಿದ್ದೀನಿ.
ಹ್ಞೂ.
ಆಮೇಲಿಂದ ಒಳಗೆ ಇದು AC ಕೆಟ್ಟೋಗಿತ್ತು, ಅದು ರೆಡಿ ಮಾಡಿಸಿದ್ದೀನಿ.
ಹ್ಞೂ.
ಟೈರ್ಗಳೆಲ್ಲ ಹಾಕ್ಸಿದ್ದೀನಿ.
ಓಕೆ.
ಎಲ್ಲ ರೆಡಿ ಮಾಡಿಸಿ 1,20,000 ಖರ್ಚಾಗೈತೆ.
ಹ್ಞೂ ಹ್ಞೂ.
ನೋಡಿ ಸರ್, ಹೆಚ್ಚು ಕಡಿಮೆ ಕೊಡಿಸ್ಬಿಡಿ ಸರ್.
ಈಗ ಮಾಡಲು 9 ಅಲ್ವಾ ಸರ್ ಇದು?
9 ಸರ್.
ಓಕೆ, ಓನರ್ ಎಷ್ಟು ಜನ ಆಗಿದ್ದಾರೆ?
ಅದು ಏನಾಗೈತಿ ಅಂದರೆ, ಈ ಶ್ರೀರಾಮ ಫೈನಾನ್ಸ್ನಾಗ ಸೀಸ್ ಆಗಿತ್ತು. ಅಲ್ಲಿ 2 ಓನರ್ ಚೇಂಜ್ ಮಾಡಿಬಿಟ್ಟಾರೆ. ಅವರು ಗಾಡಿ ಬಿಡಿಸ್ಕೊಂಡು ಹೋಗಿಲ್ಲ. ಫೈನಾನ್ಸ್ನವರು ಸೀಸ್ ಆಗ್ತಲ್ಲಿಂದ ಡೀಲರಿಗೆ ಕೊಟ್ಟಾರೆ. ಡೀಲರು ಚೇಂಜ್ ಆಗಿ 4 ಜನ ಆಗ್ಬಿಟ್ಟವ್ರೆ. ನಾನು ನಾಲ್ಕನೇದು.
ಹ್ಞೂ. ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡಿದೆ ಇದು?
ಹಾಂ, ಇದು 1,89,000 ಓಡಿದೆ ಸರ್.
ಓಕೆ, ಈಗ ಟೈರ್ ಪರ್ಸೆಂಟೇಜು?
ಗಾಡಿನೇ ಓಡಿಲ್ಲ ಸರ್. ಹಾಂ ಸರ್, ಟೈರ ಸರ್
ಹಾಂ, ಎಷ್ಟು ಪರ್ಸೆಂಟ್ ಇದ್ದಾವೆ?
ಒಂದು 75, 80% ಇದೆ ಸರ್.
ಓಕೆ, ಗಾಡಿ ಎಲ್ಲ ಇವಾಗ ನೀವು ಖರ್ಚು ಮಾಡಿರೋದ್ರಿಂದ ಎಲ್ಲ ನೀಟಾಗಿದೆ?
ಎಲ್ಲ ನೀಟಾಗಿದೆ ಸರ್, ಏನಿಲ್ಲ. ಪೇಂಟ್ ಗೀಂಟ್ ಎಲ್ಲ ಮಾಡಿಸ್ಬಿಡ್ತೀನಿ. ಎಲ್ಲ ಅಯ್ಯೋ, 45,000 ಕೊಟ್ಟು ಪೇಂಟ್ ಮಾಡಿಸಿದ್ದೀನಿ. ಆಮೇಲೆ ಅಂಡು ಚಾಸಿ ಹಾಂ ಪೇಂಟು ಎಲ್ಲ ಸ್ವಲ್ಪ ಸ್ಕ್ಯಾಚ್ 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 ಇತ್ತು.
ಫುಲ್ ರೀಪೇಂಟ್ ಮಾಡಿಸಿದ್ರಾ? ಹ್ಞೂ.
ಕ್ಲೀನಾಗಿ ಎಲ್ಲ ಕ್ಲೀನಾಗಿ ಮಾಡಿಸ್ಬಿಟ್ಟಿದ್ದೀನಿ ಸರ್.
ಅಂದರೆ ಶೋರೂಮಲ್ಲ ಏನು ಹೊರಗಡೆನಾ?
ಭಾರಿ ಚೆನ್ನಾಗಿದೆ. ಅಲ್ಲ, ಇದು ಅಲ್ಲಿ ತುಮಕೂರಿನೊಳಗೆ ಒಂದು ಯಾರೋ ಒಳ್ಳೆ ಕಂಪ್ನಿ ಇಕ್ಕಿದ್ದಾರೆ ಸರ್. ಎಲ್ಲ AC system ಇದು ಪೇಂಟ್ ಎಲ್ಲ ಭಾರಿ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ. ಓಕೆ ಸರ್, ಆಯಿತು. ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಗಾಡಿ ಈಗ ನಾನು ನನ್ನ ಮಗನ ಮನೆಗೆ ಇಲ್ಲಿ ಬಿಟ್ಟಿದ್ದೀನಿ ಸರ್. ಮುತ್ಯಾಲ ನಗರದಾಗಿದೆ, ಬೆಂಗಳೂರು ವಿದ್ಯಾರಣ್ಯಪುರ
ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರ ಪೋಸ್ಟ್ ಆಫೀಸು ಪಕ್ಕನೇ ಸರ್. ಅಲ್ಲಿ ಫೋನ್ ಹಾಕಿದ್ರೆ ನಾನು ಬಂದು ಕಾಂಟ್ಯಾಕ್ಟ್ ಮಾಡ್ತೀನಿ
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್. ನನಗೆ ಒಂದು <laughs> ನಾನೆಲ್ಲ ರೆಡಿ ಮಾಡಿಸಿ 5.40 ಬಿದ್ದಿತ್ತು.
ಹ್ಞೂ ಹ್ಞೂ.
ಎಲ್ಲ ರೆಡಿ ಮಾಡಿಸಿದ್ದಕ್ಕೆ ಒಂದು 4.80 ಕೊಡಿಸ್ಬಿಡಿ ಸರ್.
4,80,000.
ಹಾಂ
ಏನು ಹೆಚ್ಚು ಕಮ್ಮಿ ಮಾಡ್ತೀರಾ?
ಏನೋ ಒಂದು 5-10 ಸಾವಿರ ಹೆಚ್ಚು ಕಡಿಮೆ ಮಾಡ್ತೀನಿ ಸರ್.
ಸರಿ ಸರ್.
ಗಾಡಿಗೆ ಭಾರಿ, ನಾನು ಡ್ರೈವರಲ್ಲ ಸರ್, ಕ್ಲೀನಾಗಿ ರೆಡಿ ಮಾಡಿಸ್ದೆ ಸರ್, ಇರಲಿ ಸ್ವಂತಕ್ಕೆ ಅಂತ.
ಹ್ಞೂ. ಓಕೆ.
ಏನು ಮಗ ಮಗ ಮಾರ್ಬಿಡಪ್ಪ, ಇಲ್ಲಿ ಜಾಗ ಇಲ್ಲ ನಿಲ್ಸೋಕ್ಕೆ ಅಂತ, ಅದಕ್ಕೆ ಸರ್.
ಓಕೆ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇ ಇರಲಾ?
ಹಾಂ, ಇದೇ ಇರಲಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಇರಲಿ.
ಹ್ಞೂ.
ನಮ್ಮ ಚಿತ್ರದುರ್ಗದವ್ರು ಅಂದರೆ ನಮಗೊಂಥರ <laughs> ಆಸೆ ಸರ್, ನಿಮ್ಮ ಮೇಲೆ ಚಿತ್ರದುರ್ಗ ಅಂತಲ್ಲ ನಮಗೊಂಥರ ಆಸೆ. ನಾವು ಅಲ್ಲೆಲ್ಲ ನಾಯಕನಟ್ಟಿಗೆಲ್ಲ ಬರ್ತಾ ಇರ್ತೀವಿ.
ಓಕೆ.
ಏನೋ ನಿಮ್ಮ ಹೆಸರು ಇರ್ತದೆ ಸರ್, ಹೆಸರು ಇರ್ತೈತೆ ಸರ್.
ಹಾಂ.
ಒಳ್ಳೆ ಟ್ಯೂಬು ಇದು ಭಾರಿ ಚೆನ್ನಾಗಿ ನಡೀತಾ ಇದೆ ನಿಮ್ಮದು, ನೋಡ್ತಾ ಇರ್ತೀನಿ ಯೂಟ್ಯೂಬ್ನಾಗೆ.
ಸರಿ ಸರ್. ಹಾಂ ಹಾಂ.
ಒಳ್ಳೆ ಫೇಮಸ್ ಆಗಿದ್ದೀರ ಸರ್, ಚೆನ್ನಾಗಿ ಮುಂದುವರೆದುಕೊಂಡು ಹೋಗಿ sir.
ಹಾಂ.
<laughs> ಒಳ್ಳೆ ರೇಟ್ ಕೊಡಿಸಿ ಸರ್, ಒಳ್ಳೆ ರೇಟ್ ಕೊಡಿಸಿ ಸರ್.
Okay okay sir, okay, ಖಂಡಿತ. ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹೇಳಿ ಹಾಕಿ ನಂಬರ್ ತೆಗೆದಿರ್ತೀವಿ. ನೀವು ಗಾಡಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ವಾಟ್ಸಪ್ಪಲ್ಲಿ ನೀವು ನಮಗೆ ಗಾಡಿ ಫೋಟೋಸ್ನ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಇದು ಗಾಡಿ ಓನರ್ ನಂಬರ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಗಾಡಿ ಓನರ್ ನಂಬರ್ ಅಲ್ಲ ಇದು, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ.